ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಣ್ತುಂಬ ನಿದ್ದೆ, ಒಳ್ಳೆಯ ಆರೋಗ್ಯ, ಸಂತೋಷಭರಿತ ಹೃದಯ, ಇವು ಜೀವನಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳು. ಯಾರು ಈ ಮೂರು ಸೌಲಭ್ಯಗಳನ್ನು ಹೊಂದಿರ್ತಾರೋ ಅವರೇ ಅದೃಷ್ಟವಂತರು, ಹೌದಲ್ಲೇನ್ರಿ? ಇವತ್ತ ಈ ಒಂದು ಒಳ್ಳೆಯ ವಿಚಾರದೊಂದಿಗೆ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಎಲ್ರಿಗೂ ಸಂಕ್ರಮಣ ಹಬ್ಬ ಒಳ್ಳೆಯದನ್ನು ಮಾಡಲಿ, ಹಾಗೆ ಜೀವನದೊಳಗೂ ಔಷಧಿ ರಹಿತ ಜೀವನ ಆಗಲಿ, ಅಂದ್ರೆ ಆರೋಗ್ಯಕರ ಜೀವನ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲಿಕತ್ತೀನಿ ರೀ. ಏನು ನೀವು ಇನ್ನೂ ಸಂಕ್ರಮಣದಾಗೆ ಕೂತಿರೇನು ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಸಂಕ್ರಮಣದ ದಿವಸ ನಿಮಗಲ್ ನಿಮ್ಮ ಜೊತೆ ನಾನು ಒಂದು ರಜಾ ತೊಗೊಂಡ್ಬಿಟ್ಟಿದ್ದೀರಿ. ಅವತ್ತು ಹೇಳಿ ನಿಮಗಂದ್ರೆ ನಿಮ್ಮ ಮನೆಗೆ ನಾನು ಎಂಟ್ರಿ ಕೊಟ್ಟಿದ್ದಿಲ್ಲ, ಅವತ್ತೇನು ಸ್ಪೆಷಲ್ ಇತ್ತು ಅಂತ ನಿಮ್ಗೆ ತೋರಿಸ್ಲಿಲ್ಲ. ಆದರೂ ನೆಕ್ಸ್ಟ್ ಡೇ ವಿಡಿಯೋದೊಳಗೆ ಕೇಳಿರಿ, ಭೋಗಿ ವಿಡಿಯೋ ಬಂತು, ಸಂಕ್ರಮಣ ವಿಡಿಯೋ ಬರಲೇ ಇಲ್ಲ ಅಂತ ಹೇಳಿದ್ರಿ. ನೀವು ಕೇಳಿದ್ರೂ ಕೂಡ ನಾನು ಆನ್ಸರ್ ಮಾಡಿದ್ದೆ ಲಾಸ್ಟ್ ವಿಡಿಯೋದಾಗೆ, ಮತ್ತು ನಾಳೆ ಸಂಕ್ರಮಣ ವಿಡಿಯೋ ಬರ್ತದ ಅಂಥೇಳಿ. ಹಾಗಾಗಿ ಸಂಕ್ರಾಂತಿ ವಿಡಿಯೋ ನೋಡ್ರಿ. ಸಂಕ್ರಮಣ ಹಬ್ಬದ ದಿವಸ ನನ್ನ ಮಗಳು ನಾನು ರಂಗೋಲಿ ಹಾಕ್ತೀನಿ ಇವತ್ತು ಅಂತ ತಿಳ್ಕೊಂಡು ಆಕಿನೇ ರಂಗೋಲಿ ಹಾಕ್ಯಾಳ್ರಿ. ಮತ್ತು ಏನೋ ಡಿಸೈನು ಚಂದ ಆಗ್ಯದ, ನನಗೂ ಕೂಡ ಇಷ್ಟ ಆಯಿತು. ಇದನ್ನು ನಾನು ಅವತ್ತಿನ ದಿವಸನೇ ನಮ್ಮ ವೇದವ್ಯಾಸ ರಂಗೋಲಿ ವೈಬ್ಸ್ ಒಳಗೆ ಅಪ್ಲೋಡ್ ಮಾಡಿದ್ದೀರಿ ಇದೇ ರಂಗೋಲಿ. ಮತ್ತು ರಂಗೋಲಿ ಎಲ್ಲರೂ ನೋಡಲಿ ನೋಡಿದ್ರಿ ಅಂತ ಅನ್ಕೋತೀನಿ. ನಾನು ಕೂಡ ರಂಗೋಲಿ ವೈಬ್ಸಿಗೆ ಜಾಸ್ತಿ ವಿಸಿಟ್ ಕೊಡೋದಾಗಂಗಿಲ್ಲ, ನೀವು ಕೂಡ ಹಂಗೆ ಮಾಡಬೇಡ್ರಿ, ಒಂದು ಸ್ವಲ್ಪ ನೋಡ್ತಾ ಬರ್ರಿ, ಹಂಗೆ ಕೋಆಪ್ರೇಷನ್ ಇರಲಿ ಅಂತ ಹೇಳ್ತಾ ಸಂಕ್ರಮಣ ಮತ್ತು ನಮ್ಮದು ಯಾವಾಗ ಎಳ್ಳಮಸಿ ಸ್ಟಾರ್ಟ್ ಆಗ್ತದ ಅವತ್ತಿನಿಂದ ಸಂಕ್ರಮಣದವರೆಗೂ ಯಾವುದೇ ಹಬ್ಬ ಬರಲಿ ಎಳ್ಳು ಬೆಲ್ಲ ಎಳ್ಳು ಶೇಂಗಾನೇ ಜಾಸ್ತಿ ಯೂಸ್ ಮಾಡ್ತೀವಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಮ್ಮ ಪೂರ್ವಜರು ಯ ಎಷ್ಟು ನೋಡ್ರಿ ಅವರೆಲ್ಲ ಅದಕ್ಕೆ ಆವಾಗ ಹಾಸ್ಪಿಟ್ಲ್ ಇರಲಿಲ್ಲ ರೀ. ಯಾಕಿರಲಿಲ್ಲ? ನಮಗೆಲ್ಲ ಕಣ್ಣಿಗೆ ಕಾಣಿಸ್ತದ, ಆದರೂ ಕೂಡ ನಾವು ಅದನ್ನು ಅವಾಯ್ಡ್ ಮಾಡ್ತೀವಿ. ಈಗ ಜವೆ ಗೋಧಿ ನಮ್ಮ ಕಡೆ ಸಿಗ್ತಾವ್ರಿ ಅಂಗಡಿಯೊಳಗೆ, ಮೋಸ್ಟ್ಲಿ ಎಲ್ಲ ಕಡೆ ಸಿಗ್ತಾವ ಅನ್ನಿಸ್ತದ. ಆ ಜವೆ ಗೋಧಿ ನಾನು ಹುಗ್ಗಿ ಗೋಧಿ ರೀ, ಜವೆ ಹುಗ್ಗಿ ಅಕ್ಕಿ ಅಂತಾರೆ, ಅವನ್ನ ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ಒಂದು ಸೈಡ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಅದರೊಳಗೆ ಒಂದು ಮುಷ್ಟಿಯಷ್ಟು ಅಕ್ಕಿ ಹಾಕ್ತೀನಿ ರೀ. ಇವು ಜವೆ ಗೋಧಿ ಏನವಲ್ಲ ಒಂದು ಸ್ವಲ್ಪ ಒಡ್ಕೊಳ್ಳೋದ್ರಿ, ಒಡಕ್ಲು ಅಂದ್ರೆ ಲಘುನೇ ಬೇಯ್ತಾವಲ್ಲ, ಅದ್ರ ಸಲುವಾಗಿ. ಕುಕ್ಕರ್ ಒಳಗೆ ಇಡೋರಿಗೆ ಏನು ಫರಕ್ ಬೀಳಂಗಿಲ್ರಿ. ನಾ ಹೊರಗಡೆ ಕುದಿಸ್ತೀನಿ, ಆದರೂ ಕೂಡ ಅವು ಹದಿನೈದು ನಿಮಿಷನಾಗ ಕುದೀತಾವ್ರಿ. ಯಾಕಂದ್ರೆ ಒಂದರ ಒಳಗೆ ಒಂದು ನಾಲ್ಕೈದು ಪಾರ್ಟ್ ಆಗಿಬಿಟ್ಟಿರ್ತಾವ, ಒಂದು ಸ್ವಲ್ಪ ಮಿಕ್ಸಿ ಮಾಡಿ ತಕ್ಕೊಂಡ್ಬಿಡ್ತೀನಿ. ಈಗೇನದ ಒಂದು ಸೈಡ್ ಹೆಸರುಬೇಳೆ, ಒಂದು ಸೈಡ್ ಗೋಧಿ ಹುಗ್ಗಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಅಂದ್ರೆ ಇವತ್ತಿನ ದಿವಸ ನಮ್ಮ ಮನೆ ಒಳಗೆ ಎರಡು ಮೂರು ಥರದ್ದು ಸ್ಪೆಷಲ್ ಆಗ್ಯಾವ್ರಿ. ಹಂಗೆ ಸ್ವೀಟ್ ನೋಡಿದ್ರೆ ನಾಲ್ಕು ಟೈಪ್ ರೀ. ಸತ್ಯನಾರಾಯಣ ಪ್ರಸಾದ, ಗೋಧಿ ಹುಗ್ಗಿ, ಹೆಸರುಬೇಳೆ ಪೊಂಗಲ್ಲು, ಇನ್ನೂ ಒಂದು ಶಾವ್ಗಿ ಪಾಯಸ. ಇಷ್ಟೆಲ್ಲ ಮಾಡಿರಲ್ಲ ನೀವು ನಾಲ್ಕೇ ಜನ ಹೆಂಗೆ ತಿಂತೀರಿ ಅಂತ ಅಲ್ಲ, ನಮ್ಮ ಫ್ರೆಂಡ್ಸದ್ದು ನಮ್ಮ ಟೀಚರ್ಸದ್ದು ಒಂಚೂರು ಡಬ್ಬಿ ಇದ್ದು ರೀ ಬಾಕ್ಸ್ ಮನೆ ಒಳಗೆ. ಇವತ್ತು ಅವರು ಎಲ್ಲ ಡಬ್ಬಿ ಮನೆಗೆ ಕೊಡೋಣ, ಒಂಚೂರು ಸ್ವೀಟ್ ಮಾಡಿ ಅಂತ ತಿಳ್ಕೊಂಡು ಇಷ್ಟೆಲ್ಲ ಮಾಡ್ಲಿಕತ್ತೀನಿ ನೋಡ್ರಿ. ಸ್ವಲ್ಪ ಪ್ರಮಾಣ ಜಾಸ್ತಿ ಆಗ್ಯದ. ಈಗ ಗೋಧಿ ಹುಗ್ಗಿ ಅಷ್ಟು ಕುದ್ದಾವ್ರಿ ನೋಡ್ರಿ. ನಾನು ಹೇಳಿದ್ನೆಲ್ಲ ನಿಮ್ಗೆ, ತೊಗರಿಬೇಳೆ ಕುದಿಯೋಕ್ಕಿಂತ ಮುಂಚೆನೆ ಗೋಧಿ ಹುಗ್ಗಿ ಎರಡು ಅಷ್ಟೇ ಕುದ್ದಾವ್ ನೋಡ್ರಿ. ಹೆಸರುಬೇಳೆ, ತೊಗರಿಬೇಳೆ ಅಲ್ಲ, ಹೆಸರುಬೇಳೆ ಕುದಿಯೋಕ್ಕಿಂತ ಮುಂಚೆನೆ ಅವು ಎರಡು ಸೇಮ್ ಕುದ್ದಾವ. ಎರಡಕ್ಕೂ ರುಚಿಗೆ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡಿ ಇನ್ನು ಒಂದು ಎರಡು ಕುದಿ ಕುದಿಸ್ತೀನಿ ರೀ. ಅದ್ರೊಳಗೆ ಮನುಕ, ಗೋಡಂಬಿ, ಏಲಕ್ಕಿ ಹಾಕಿಬಿಡ್ತೀನಿ. ಆಮೇಲೆ ಹಾಲು ಹಾಕ್ತೀನಿ ರೀ. ಮತ್ತು ಇನ್ನೂ ಒಂದು ಹೆಸರು ಬೇಳೆ ಪಾಯಸ ಏನದಲ್ರಿ, ಅದ್ರೊಳಗೆ ಹಸಿ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡು ಆ ಹಾಲು ಹಾಕೀನಿ ರೀ. ಟೇಸ್ಟ್ ಭಾಳ ಆಗ್ತದೆ ರೀ. ಹಸಿ ಕೊಬ್ಬರಿ ನಾವು ಅಂದ್ರೆ ಈ ಹಾಲು ಹಾಕೋಕ್ಕಿಂತ ಕೊಬ್ಬರಿ ಹಾಲು ಹಾಕೋದು, ಮಿಕ್ಸಿಗೆ ಹಾಕಿ ಕೊಬ್ಬರಿ ಏನು ಸೋಸಿ ಹಾಲು ಹಾಕ್ತೀವಲ್ರಿ, ಅವು ಭಾಳ ಟೇಸ್ಟ್ ಆಗ್ತದೆ. ಈ ಸರಿ ಹಂಗೆ ಮಾಡೀನಿ ರೀ. ಈಗೊಮ್ಮೆ ನಾನು ನಿಮಗೆ ಮಾಡಿ ತೋರಿಸಿದ್ದೆ, ಅದನ್ನು ಕುದಿಸಿ ತೋರಿಸಿದ್ದೆ. ಇದು ಹಂಗೆ ಆ್ಯಡ್ ಮಾಡೀನಿ, ಭಾಳ ಟೇಸ್ಟ್ ಆಗ್ತದೆ ನೋಡ್ರಿ. ನೀವು ಒಂದು ಸರಿ ಟ್ರೈ ಮಾಡಿ. ಈಗ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡೀನಿ. ಅದ್ರ ಒಳಗೆ ಮನುಕ ಗೋಡಂಬಿ ಕರಿದು ತುಪ್ಪದೊಳಗೆ ಕರಿದು ತಕ್ಕೊಂಡ್ಬಿಡ್ತೀನಿ. ಮತ್ತು ಒಂದು ಎರಡು ಮೂರು ಏಲಕ್ಕಿ ಗೋಧಿ ಹುಗ್ಗಿಗೆ ಮತ್ತು ಪೊಂಗಲ್ಗೆ ಹಾಕೀನಿ ರೀ. ಈಗ ನೋಡ್ರಿ, ಇದ್ರೊಳಗೆ ಗೋಡಂಬಿ ಮತ್ತು ಮನುಕ ತುಪ್ಪದೊಳಗೆ ಕರೆದು ತಕ್ಕೊಂಡ್ಬಿಡ್ತೀನಿ. ಮನುಕ ಗೋಡಂಬಿ ಎಷ್ಟು ಹಾಕಿದರೂ ರುಚಿನೇ ರೀ. ಅದಕ್ಕೂ ಒಂದು ಪ್ರಮಾಣ ಅಂತ ಇರ್ತದೆ, ಆದರೆ ಜಾಸ್ತಿ ಹಾಕಿದರೂ ಅದು ಟೇಸ್ಟಿ ಆಗ್ತದೆ. ಕೊಬ್ಬರಿ ಏನದ ಅಲ್ರಿ, ನಾನು ಯಾವ ಕೊಬ್ಬರಿ ತೊಗೊಂಡಿನಿ ಅಂದ್ರೆ ಮೊನ್ನೆ ನಾನು ಬನಶಂಕರಿಗೆ ಒಂದು ಕಾಯಿ ಏನು ಇಟ್ಟಿದ್ವಲ್ರಿ, ಅದೇ ಕಾಯಿ ಒಡೆದು ಅಂದ್ರೆ ನೈವೇದ್ಯನೂ ಆಗ್ತದಲ್ಲ, ಅದು ಕಾಯಿಯಿಂದ ಸ್ವೀಟ್ ಮಾಡಬೇಕು. ಹಾಗಾಗಿ ಅದೇ ಕಾಯಿ ಒಡೆದು ದೇವರಿಗೆ ಇವತ್ತು ಪೂಜೆ ಆದಮೇಲೆ ಅದನ್ನೇ ತುರಿದು ಕೊಟ್ಟಾರ್ರಿ. ಅದೇ ಕೊಬ್ಬರಿನೇ ಮಿಕ್ಸಿಗೆ ಹಾಕಿ ಅದೇ ಹಾಲನ್ನು ಈ ಪೊಂಗಲಕ್ಕೆ ಹೆಸರುಬೇಳೆ ಪಾಯಸಕ್ಕೆ ಆ್ಯಡ್ ಮಾಡೀವಿ ನೋಡ್ರಿ. ಈಗ ಸತ್ಯನಾರಾಯಣ ಪ್ರಸಾದ ಒಂದು, ಶಾವ್ಗಿ ಪಾಯಸ ಒಂದು, ಇವೆರಡು ಆಗ್ಬೇಕ್ರಿ. ಈಗ ಶಾವ್ಗಿ ಹುರ್ಕೊಳಿಕತ್ತೀನಿ ನಾನು. ಮನಿ ಒಳಗೆ ಮಾಡಿದ್ದು ಶಾವ್ಗೆ ಏನು ಅಂತ ಕೇಳ್ತೀರಿ. ಹೌದ್ರಿ, ಮನಿಯೊಳಗೆ ಮಾಡಿದ್ದು. ಈ ಸರಿ ಶಾವ್ಗಿ ಮಾಡುವ ಹೊತ್ನ್ಯಾಗ ಆ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಇವು ಎರಡು ವರ್ಷ ಆಯ್ತು ರೀ ಮಾಡಿದ್ದು, ಹಂಗ ಅವ ಮನಿ ಒಳಗೆ. ಈಗ ಇನ್ನೊಂದು ಸರಿ ಆಗ್ತಾವ, ಅಷ್ಟೇ ಉಳ್ದಾವ. ಈಗ ನಾನೇನದ ಇನ್ನೊಂದು ಸರಿ ಈ ಏಪ್ರಿಲ್ ಮೇದೊಳಗೆ ಮಾಡೋ ಹೊತ್ನ್ಯಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಸರಳದ ಮನಿ ಒಳಗೆ ಮಾಡೋದ್ರಿಂದ ಟೇಸ್ಟೂ ಆಗ್ತಾವ್ರಿ. ಮತ್ತು ಅಡುಗೆಗೂ ಮಡಿಲೇ ಆಗಿಬಿಟ್ಟಿರ್ತಾವ ಅವು. ಹಾಗಾಗಿ ನೋಡ್ರಿ, ಈಗ ಶಾವ್ಗೆ ಪಾಯಸ, ಇವತ್ತು ಶಾವ್ಗೆ ಪಾಯಸ ಎಂಥದ್ದು ಮಾಡ್ಲಿಕತ್ತೀನಂದ್ರಿ, ಸಕ್ರೆ ಹಾಕೇ ಮಾಡ್ಲಿಕತ್ತೀನಿ ರೀ. ಯಾಕಂದರೆ ಎಲ್ಲರೂ ಬೆಲ್ಲ ಹಾಕಿದ್ದು ಇಷ್ಟಪಡ್ತಾರೋ ಇಲ್ಲೋ ಅಂತ ತಿಳ್ಕೊಂಡು ಒಂದು ಅರ್ಧ ಕೆ ಜಿ ಸಕ್ರೆ ತೊಗೊಂಡು ಬಂದಿದ್ವಿ. ಸಕ್ರೆ ಹಾಕಿ ಆ್ಯಡ್ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಹಾಲು ಹಾಕಿ ಒಂದು ಯಾಲಕ್ಕಿನೋ ಏನೋ ತೊಗೊಳ್ಳೋ ಅಷ್ಟೊತ್ತಿಗೆ ಇಷ್ಟು ಉಕ್ಕು ಬಂದು ಚೆಲ್ಲಿ ಬಿಡ್ತು. ಈಗ ಸಕ್ಕರೆ ಆ್ಯಡ್ ಮಾಡ್ತೀನಿ. ನಾನು ಯಾವಾಗ ಸಕ್ಕರೆ ಆ್ಯಡ್ ಮಾಡ್ತೀನಿ ಶಾವ್ಗೆ ಪಾಯಸಕ್ಕಂದ್ರೆ, ಫುಲ್ ಶಾವ್ಗೆ ಪಾಯಸ ಕುದ್ದು ಆರಿಸಿದ ಮೇಲೆ, ನಾ ಬರ್ಷನ ಆಫ್ ಮಾಡಿದ ಮೇಲೆ ಸಕ್ಕರೆ ಆ್ಯಡ್ ಮಾಡ್ತೀನಿ ರೀ. ಕುದಿಯೋ ಹೊತ್ನ್ಯಾಗ ಸಕ್ಕರೆ ಹಾಕಂಗಿಲ್ಲ. ಇದೊಂದು ಈ ಟೈಪು ಮಾಡಿ ನೋಡ್ರಿ. ನೀವು ಹಿಂಗೆ ಮಾಡ್ತಿದ್ರ ಓಕೆ, ನೀವು ಯಾವ ಥರ ಮಾಡ್ತೀರಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಕೂಡ ಹಂಗೊಂದ್ಸರಿ ಟ್ರೈ ಮಾಡ್ತೀನಿ ರೀ. ಈಗ ಮನುಕ, ಗೋಡಂಬಿ, ಸ್ವಲ್ಪ ಯಾಲಕ್ಕಿ, ಒಂದು ಎರಡು ಮೂರು ಯಾಲಕ್ಕಿ ಹಾಕಿ ಅಷ್ಟು ಮಿಕ್ಸ್ ಮಾಡಿ ಇಡ್ತೀನಿ ರೀ. ಎಷ್ಟು ರುಚಿಯಾದ ಖೀರು ರೆಡಿ ಆಯಿತು. ಶಾವ್ಗೆ ಪಾಯಸರೇನ್ರಿ, ಖೀರರೇನ್ರಿ, ನೋಡಿದರೆ ಅನಿಸ್ಲಿಕತ್ತದ. ನಮ್ಮ ಮನಿಯೊಳಗೆ ವೈಟ್ ಖೀರು ಇಳಿಯೋದು ಭಾಳ ರೇರು. ಯಾಕಂದ್ರೆ ಬೆಲ್ಲ ಹಾಕಿ ಮಾಡೋದು ನೋಡಿರಿ ನೀವು, ಭಾಳ ಮಾಡಿ ಇದೇ ಫಸ್ಟ್ ಟೈಮ್ ಅಂತ ಅನಿಸ್ತದ. ಮತ್ತು ಗೋಧಿ ಹುಗ್ಗಿಗೆ ಸ್ವಲ್ಪ ಹಾಲು ಹಾಕಿಬಿಡ್ತೀನಿ ರೀ. ಆಮೇಲೆ ಮತ್ತೆ ಇನ್ನೊಂದಿಷ್ಟು ಹಾಲು ಹಾಕಬೇಕಾಗ್ತದೆ. ಹಾಲು ಹುಗ್ಗಿನೂ ಅಂತಾರ್ರಿ ಇದು. ಗೋಧಿ ಹುಗ್ಗಿಗೆ ಭಾಳಷ್ಟು ಹಾಲು ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ವಿ ಅಂತಂದ್ರೆ ಅದಕ್ಕೆ ಹಾಲು ಹುಗ್ಗಿನೂ ಅಂತಾರ್ರಿ. ಇದನ್ನು ಹಾಲು ಹುಗ್ಗಿ ಭಾಳ ಮಂದಿ ಇಷ್ಟಪಡ್ತಾರ್ರಿ. ಯಾಕಂದ್ರೆ ಹಾಲು ಹಾಕಿ ಕುದಿಸಿದ್ದ ಗೋಧಿ ಭಾಳ ಟೇಸ್ಟ್ ಆಗಿರ್ತಾವ, ಎನರ್ಜೆಟಿಕ್ನೂ ರೀ ಅದು.
ನದಿಯ ದಂಡೆಯಲ್ಲಿ ವ್ರತವನ್ನು ಮಾಡಲು ಕುಳಿತಿರುವ ರಾಜ ರಾಜನನ್ನು ನೋಡಿ ತಾನು ಅಲ್ಲಿ ನಿಲ್ಲಿಸಿ ತಾನು ರಾಜನ ಕಡೆಗೆ ಹೋಗಿ ಆತನಿಗೆ ನಮಸ್ಕರಿಸಿ ವಿನಯದಿಂದ ಪ್ರಶ್ನೆ ಮಾಡಿದ ಏನೆಂದರೆ, ರಾಜನೇ, ಇಂಥ ಭಕ್ತಿಯುಕ್ತ ಮನುಷ್ಯನಿಗೆ ಏನು ಮಾಡುವೆ? ಇದನ್ನು ಕೇಳುವುದಕ್ಕಾಗಿ ಇಚ್ಛಿಸುತ್ತೇವೆ. ನನ್ನ ಮತ್ತೆ ಕಾಮನೆಯಿಂದ ಪೂಜಿಸುತ್ತಿರೋನು. ಆ ಮಾತು ಕೇಳಿ ಸಾಧು ಇದ್ದರೆ ನನ್ನ ಮುಂದೆ ಹೇಳು, ನನಗಾದ ಸಂತತಿ ಇಲ್ಲ, ಸಂತತಿ ಆ, ಇಲ್ಲ. ಈ ವ್ರತದಿಂದ ಸಂತತಿ ಆಗತಕ್ಕದ್ದು ನಿಜವಾದರೆ ನಾನು ಅವರಿಗೆ ವ್ರತವನ್ನು ಮಾಡುತ್ತೇನೆ ಎಂದು ಹೇಳಿ ರಾಜ ತಕ್ಷಣದ ವ್ರತದ ವಿಧಾನವನ್ನು ಸವಿಸ್ತಾರ ತಿಳ್ಕೊಂಡು ಕೂಡಲೇ ಸಂತೋಷದಿಂದ ವ್ಯಾಪಾರದಲ್ಲಿ ಪರಿವರ್ತನೆ ಬಂದನು.
ಸತ್ಯನಾರಾಯಣ ಪ್ರಸಾದ ತಯಾರಿ ನಡೆದದ್ರಿ. ನಮ್ಮ ಮನೆಯವರು ಸತ್ಯನಾರಾಯಣ ಪೂಜೆ ಮಾಡ್ಲಿಕತ್ತಾರ. ಆ್ಯಕ್ಚುಲಿ ನಾವು ಎವ್ರಿ ಹುಣ್ಣಿಮೆಗೆ ಮಾಡ್ತಿದ್ವಿ, ಆದರೆ ಹುಣ್ಣಿಮೆ ನೆಕ್ಸ್ಟ್ ಡೇನೇ ಈ ಸಾರಿ ಸಂಕ್ರಾಂತಿ ಬಂದಿರೋದ್ರಿಂದ ನಾವು ಸಂಕ್ರಮಣಕ್ಕೂ ಸತ್ಯನಾರಾಯಣ ಮಾಡ್ತೀವಲ್ರಿ. ಹಾಗಾಗಿ ಸಂಕ್ರಮಣದ ದಿವಸ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀವಿ. ಸತ್ ಸಂಕ್ರಮಣ, ಯುಗಾದಿ, ದೀಪಾವಳಿ ಪಾಡ್ಯ ಇವು ಮೂರು ಎಕ್ಸ್ಟ್ರಾ ಆಗಿರ್ತಾವ. ಈ ಸಾರಿ ಹುಣ್ಣಿಮೆ ಮರುದಿವ್ಸನೇ, ಅಂದ್ರೆ ಮರುದಿವ್ಸ ಕೂಡ ಸ್ವಲ್ಪ ಹುಣ್ಣಿಮೆ ಇತ್ರಿ, ಹಾಗಾಗಿ ಇವತ್ತು ಮಾಡ್ಲಿಕತ್ತೀವಿ ಸಂಕ್ರಮಣ ದಿವಸ. ಈಗ ನೋಡ್ರಿ, ಒಗ್ಗರಣೆ ಮಾಡ್ಲಿಕತ್ತೀನಿ ಪಲ್ಯಕ್ಕೆ. ಇದ್ರೊಳಗೆ ಮೆಂತೆ ಪಲ್ಯ, ಸೌತೆಕಾಯಿ, ಗಜ್ರಿ, ಕೋತಂಬರಿ, ಹಸಿ ಮೆಣಸಿನ್ಕಾಯಿ, ಡೊಣ್ ಮೆಣಸಿನ್ಕಾಯಿ, ನೆಲ್ಲಿಕಾಯಿ ಎಲ್ಲ ಅವರಿ. ಹಾಗೆ ಚಂದನ ಬಟ್ವಿ ಪಲ್ಯನೂ ಆ್ಯಡ್ ಮಾಡೀನಿ ರೀ. ಇಷ್ಟು ಥರದ್ದು ಒಂದು ಏನಿಲ್ಲ ಅಂದ್ರೂ ಒಂದು ಎಂಟು ಹತ್ತು ಥರದ ಪಲ್ಯ ಇದ್ರೊಳಗೆ ಹಾಕೀನಿ ನೋಡ್ರಿ. ಬೆಂಡೆಕಾಯಿನೂ ಒಂದೆರಡು ಹಾಕೀನಿ, ಅವರೆಕಾಯಿ.
ಈ ಪಲ್ಯ ಒಳಗೆ ಬಾಸುಮತಿ ರೈಸ್ ಒಂದು ವಾಟ್ಗ ರೀ, ಫುಲ್ ಉದ್ದ ವಾಟ್ಗದ್ಲೆ ಒಂದು ವಾಟ್ಗ ಆ್ಯಡ್ ಮಾಡಿಬಿಡ್ತೀನಿ. ಇಷ್ಟು ಮಸ್ತ್ ಮಸಾಲೆ ರೈಸ್ ರೆಡಿ ಆಗ್ತದ್ರಿ. ನೀವೆಲ್ಲ ತಿಳ್ಕೊಂಡಿದ್ರಿ ಫಸ್ಟ್ ಪಲ್ಯನೇ ಮಾಡ್ಲಿಕತ್ತೀನಿ ಅಂತ. ಇಷ್ಟು ಪಲ್ಯ ಆ್ಯಡ್ ಮಾಡಿ ಒಂದು ಮಸ್ತ್ ಟೇಸ್ಟಿಯಾದ ಮಸಾಲೆ ರೈಸ್ ಮಾಡ್ಲಿಕತ್ತೀನಿ ರೀ. ಈಗೇನದ ನೀರು ಹಾಕೋಕ್ಕಿಂತ ಮುಂಚೆ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿಬಿಟ್ಟೇರಿ. ಅದು ಕುದಿಯುವವರೆಗೂ ಇಲ್ಲಿ ಪುರಿ ಮಾಡಿ ತೆಗೆದ್ಬಿಡ್ತೀನಿ ರೀ. ಪುರಿ ಹಿಟ್ಟು ನೋಡಿದ್ರಲ್ಲ ನೀವು, ಇದ್ರ ಒಳಗೆ ಒಂದು ಎರಡು ವಾಟಗ ಗೋಧಿ ಹಿಟ್ಟಿಗೆ ಅರ್ಧ ವಾಟಗದಷ್ಟು ಚಿರೋಟಿ ರವೆ ಮಿಕ್ಸ್ ಮಾಡಿ ಹಸಿ ಎಣ್ಣೆನೇ ಹಾಕಿ ಕಲ್ಸಿನ್ರಿ. ಮತ್ತು ಪುರಿನೂ ಅಷ್ಟು ಸೂಪರಾಗಿ ಆಗಿದ್ದು ರೀ. ಒಂಥರ ಕ್ರಿಸ್ಪಿ ಕ್ರಿಸ್ಪಿ, ಆದರೆ ಕೈಯೊಳಗೆ ಜಗ್ಗೋದು ಈ ಥರ ಏನೂ ಆಗಿದ್ದಿಲ್ಲ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಮತ್ತು ನೀವು ಹ್ಯಾಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ನೋಡ್ರಿ, ಪುರಿ ಅಂತೂ ಮಸ್ತ್ ಎಲ್ಲಾನೇ ಟೇಸ್ಟಿಯಾಗಿದ್ದು. ಭಾಳ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಒಂದು ವಾರ ಸ್ವಲ್ಪ ಎಲ್ಲಾನೇ ಎಣ್ಣೆ ಎಣ್ಣೆನೇ ಇತ್ತು. ಅದಕ್ಕೆ ಎಲ್ರಿಗೂ ಎರಡು ಅಥವಾ ಮೂರು ಪುರಿ ಅಂಥೇಳಿ ಅಷ್ಟೇ ಮಾಡಿದ್ದದ ರೀ. ಅದೇ ನಾವು ಪುರಿ ಒಳಗೆ ಸಣ್ಣ ರವೆ ಮಿಕ್ಸ್ ಮಾಡಿದ್ರೆ ಇಷ್ಟು ಟೇಸ್ಟ್ ಆಗಂಗಿಲ್ಲ ರೀ, ಯಾಕಂದ್ರೆ ಅದು ಸ್ವಲ್ಪ ದಪ್ಪಾಗಿ ಬರ್ತದೆ. ಚರೋಟಿ ರವೆ ಅದಲ್ರಿ, ಕಲ್ಸಿದ ತಕ್ಷಣ ಅದು ಹಿಟ್ಟಾಗ್ಬಿಡ್ತದೆ, ಅಂದ್ರೆ ಹಿಟ್ಟಿನ ಜೋಡಿ ಕೂಡ್ಕೊಂಡು ಬಿಡ್ತದೆ. ಹಾಗಾಗಿ ಅದು ಚರೋಟಿ ರವೆ ಒಂದು ಪಾಕೆಟ್ ಯಾವಾಗಲೂ ಮನೆಯೊಳಗೆ ಇಟ್ಟ ಬಿಟ್ಟಿರ್ತೀನಿ. ನೋಡ್ರಿ, ಕಲರ್ ಕೂಡ ಎಷ್ಟು ಚಂದ ಬಂದಾವ ಪುರಿವು. ಇನ್ನೇನದ ಸ್ವಲ್ಪ ಬುರುಬುರಿ, ಸ್ವಲ್ಪ ಕೋತಂಬರಿ ಬುರುಬುರಿ ಇಳ್ತಾವ್ರಿ ಮನೆ ಒಳಗೆ. ಹಾಗೆ ಮಸಾಲೆ ರೈಸು ರೆಡಿ ಆಯಿತು. ಮತ್ತು ಬುರುಬುರಿ ಅಂತೂ ನಮ್ಮ ಮನೆಯವರೇ ಮಾಡಿರ್ತಾರ, ನಿಮಗೆ ಗುರ್ತದ. ಅದು ಒಂದು ಕೆಲಸ ಅವ್ರದ್ರಿ, ಉಳದೆಲ್ಲಾನು ನಂದಿರ್ತದ. ನೋಡ್ರಿ, ಎಲ್ಲ ರೆಡಿ ಅದು. ಈ ಹೆಸರುಬೇಳೆ ಪಾಯಸಕ್ಕೆ ತೆಂಗಿನ ತುರಿ ಮಿಕ್ಸಿಗೆ ಹಾಕಿ ಆ ಹಾಲು ಆ್ಯಡ್ ಮಾಡಿಬಿಡ್ತೀನಿ ರೀ. ಎಷ್ಟು ಟೇಸ್ಟ್ ಆಗ್ತದೆ. ಆದರೆ ಈ ಪಾಯಸಕ್ಕೆ ಏನದ ಅಲ್ರಿ, ಶಾವಿಗೆ ಪಾಯಸಕ್ಕೆ ಮತ್ತು ಗೋಧಿ ಹುಗ್ಗಿಗೆ ಒಂದು ಇನ್ನೊಂದಿಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿ ಇಡ್ಲಿಕತ್ತೀನಿ. ಆಗಳ ಹಾಕಿದ ಹಾಲು, ಮೊದಲಿಗೆ ಹಾಕಿದ ಹಾಲು ಗಟ್ಟಿಯಾಗಿದ್ದು, ಈಗೇನದ ತೆಂಗಿನ ಹಾಲು ಹೆಸರುಬೇಳೆ ಪಾಯಸಕ್ಕೆ ಮಾತ್ರ ಹಾಕ್ತೀನಿ. ಎಷ್ಟು ರುಚಿ ಆಗ್ತದಂದ್ರಿ, ನೀವು ಕೂಡ ಅದನ್ನು ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತದ, ಹೆಲ್ದಿ ಕೂಡ, ಆರೋಗ್ಯಕ್ಕೂ ಇದು ಭಾಳ ಒಳ್ಳೇದು. ದಕ್ಷಿಣ ಕನ್ನಡ ಕಡೆ ಭಾಳ ಇದನ್ನೇ ಉಪಯೋಗಿಸ್ತಾರೆ, ಉಡುಪಿ ಮಂಗಳೂರು ಸೈಡ್ ಎಲ್ಲ ಇದೇ ಥರ ಮಾಡೋದು. ಈಗ ಹಾಲು ಹಾಕಿ ಒಂದು ಕುದಿ ಕುದಿಸ್ತೀನಿ. ಮತ್ತು ಇದನ್ನು ಕುದಿಸುವಾಗೂ ಹಾಲು ಹಾಕಿದ್ರೆ ನಡೀತದ್ರಿ. ಮೊದಲೇ ನಾ ಏನು ಕುದಿಸ್ಲಿಕತ್ತಿದ್ನಲ್ರಿ, ಅವಾಗೇ ಹಾಲು ಹಾಕಿದ್ರು ನಡೀತದೆ. ಯಾಕಂದ್ರೆ ಸಕ್ಕರೆ ಯೂಸ್ ಮಾಡಿದ್ರೆ ನ ಅದಕ್ಕೆ ಹಾಕ್ತಾರೆ, ಬೆಲ್ಲ ಹಾಕಿದ್ರು ನಡೀತದೆ. ಬಟ್ ನಾನು ಇವತ್ತು ಮೊದಲು ಇದು ಐಡಿಯಾ ಇರಲಿಲ್ಲ ಇದನ್ನ ಮಾಡುವಾಗ. ಆಮೇಲೆ ಬನಶಂಕರಿದೆ ಕಾಯಿ ಅದಲ್ಲ, ಹಿಂಗೆ ಮಾಡಿದ್ರಾಯ್ತು ಅಂಥೇಳಿ ಮಾಡೀನಿ ನೋಡ್ರಿ. ಇವತ್ತಿನ ಪೂಜಾ ಸತ್ಯನಾರಾಯಣ ಪೂಜಾ, ಲಕ್ಷ್ಮೀ ಪೂಜಾ, ಕುಲದೇವ್ರ ಪೂಜೆ ಎಲ್ಲ ಇರ್ತದೆ ಸಂಕ್ರಮಣದ ದಿವಸ. ಒಂದು ವಾರ ಅಂತೂ ದೀಪ ದೀಪ ಇತ್ತು ಮನೆ ಒಳಗೆ, ದೀಪ ಹಾಕಿದ್ವಿ ಬನಶಂಕರಿದು. ಅದರ ಸಂಭ್ರಮ ಸಡಗರನೇ ಬೇರೆ. ಸಂಕ್ರಮಣ ಹಬ್ಬ ಹಬ್ಬ ಹಬ್ಬದ ಜೊತೆ ಮನೆಯೊಳಗೆ ಪೂಜಾ, ಫುಲ್ ಆಫ್ ಪಾಸಿಟಿವ್ ವೈಬ್ಸ್. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ರಂಗನ ಕಂಡು ತೋರ ವಂದಾರ ಗಳಿಗ್ಯಾರ ಸುಂದರಿ ರಂಗನ ಕಂಡು ತೋರ.
ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಮತ್ಸ್ಯನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕಾಯ್ದ ದೈತ್ಯ.